ಓಕೆ, ಇವತ್ತಿನ ಸೊಸೈಟಿನಲ್ಲಿ ಮೇಡಮ್ ಹೆಣ್ಮಕ್ಳು ಬೆಳೀತಾ ಇದ್ದಾರೆ, ಮಹಿಳಾ ಸಬಲೀಕರಣ ಅಂತೆಲ್ಲ ಮಾತಾಡ್ತೀವಿ, ಎಷ್ಟೊಂದು ಯೋಜನೆಗಳೆಲ್ಲ ಬರುತ್ತೆ, ಆದ್ರೂ ಕೂಡ ಹೆಣ್ಣು ಭ್ರೂಣ ಹತ್ಯೆ ಅನ್ನೋದು ಇನ್ನೂ ಕೂಡ ಸಮಾಜವನ್ನ ಕಾಡ್ತಾ ಇದೆ ಅಂತ ಅನ್ಸುತ್ತಾ ನಿಮ್ಗೆ?
100%. ನೀವು ಹಳ್ಳಿಗಾಡಲ್ಲಿ ಹೋದ್ರೆ, ನಾನು ಆಸ್ಪತ್ರೆಗೆ ಹೋಗಿರ್ತೀನಿ. ಆಸ್ಪತ್ರೆಗೆ ಹೋದಾಗ ನಾವಿದನ್ನೆಲ್ಲ ನೋಡ್ತೀವಿ. ಒಂದು ತಾಯಿ ಹೇಳ್ತಾಳೆ, ಮೇಡಮ್ ನನ್ಗೆ ಮೊದಲನೇದು ಹೆಣ್ಮಗು, ಎರಡನೇದು ಹೆಣ್ಮಗು ಆಗಿರೋದಕ್ಕೆ ಗಂಡ ಸೈನ್ ಹಾಕಕ್ಕೂ ಬಂದಿರಲ್ಲ, ಅವ್ರ ಮನೆಯಲ್ಲಿ ಅತ್ತೆ ಯಾರು ನೋಡಕ್ಕೂ ಬಂದಿರೋದಿಲ್ಲ. ಆ ತಾಯಿ ಮತ್ತೆ ಆ ತಾಯಿಯ ತಾಯಿ ಅಳೋದನ್ನ ನಾನು ನೋಡಿದ್ದೀನಿ. ಆ ಬೆಡ್ ಮೇಲೆ ಮಲಗಿರ್ತಾಳೆ, ನೋವಲ್ಲಿ ಮಗು ಆಗಿರುತ್ತೆ, ಎರಡು ಹೆಣ್ಮಗು ಆಗಿರುತ್ತೆ, ನೋಡಕ್ಕೂ ಬರೋದಿಲ್ಲ. ಇನ್ನೊಂದು ಮಗು ಆದ್ರೆ ನಮ್ಮ ಮನೆಗೆ ಬರಬೇಡ ಅಂತ ಹೇಳಿರ್ತಾರೆ. ಇಂಥವನ್ನೆಲ್ಲ ಇವತ್ತಿಗೂ ನಾನು ನೋಡ್ತಾ ಇದ್ದೀನಿ. ನನಗೆ ಇದೇ ಅರ್ಥ ಆಗುದಿಲ್ಲ. ಹುಟ್ಟಿದಾಗ ಮಾತ್ರ ಹೆಣ್ಣುಮಗಳು ಬೇಡ, ಆದ್ರೆ ಸೊಸೆ ಬೇಕು ಅಂದಾಗ ಬಂಗಾರದಂತ ಹೆಣ್ಣೆ ಬೇಕು ಅಂತ ಇಡೀ ಲೋಕನೆಲ್ಲ ಸುತ್ತಬಿಟ್ಟು ಹುಡ್ಕೊಂಬರ್ತಾರೆ. ಇವತ್ತು ಹೆಣ್ಣಿಲ್ಲ. ಇವತ್ತು ಹೆಣ್ಣನ್ನ ನೀವು ಪ್ರಕೃತಿಯ ವಿರುದ್ಧ ಹೋಗ್ತಾ ಇದ್ದೀರಾ.
ಹೌದು.
ನೀವು ಹೆಣ್ಣು ಮಗಳು ಸೃಷ್ಟಿ, ಅವಳಿಂದಾನೇ ಒಂದು ಗಂಡಸ್ ಮಗನೂ ಜನನ, ಅವಳಿಲ್ಲ ಅಂದ್ರೆ ನೀನೂ ಇಲ್ಲ, ಆಯ್ತಾ? ಇದು ಕಾನೂನಿದೆ. ಕಾನೂನು ಎಷ್ಟು ಸ್ಟ್ರಾಂಗ್ ಇದೆ ಅಂತಂದ್ರೆ ಬೇಲೆ ಇಲ್ಲ, ಮಾಡೋರ್ಗೂ ಮಾಡಿಸ್ದವ್ರಿಗೂ ಎಲ್ರ ಮೇಲೂ ಕಾನೂನಿದೆ. ಕಾನೂನಿಗೇನು ನಮ್ಮ ದೇಶದಲ್ಲಿ ಕಡಿಮೆ ಇಲ್ಲ, ಬಹಳ ಕಠಿಣವಾಗಿದೆ. ಆದ್ರೆ ಪರಿವರ್ತನೆ ಆಗ್ಬೇಕಾಗಿರೋದು ಸಮಾಜದಲ್ಲಿ ನಾವುಗಳು. ಈ ತರ ಯೋಚನೆ ಮಾಡ್ತಾರಲ್ಲ ಅಂತ ಹೀನಾಯ ಮನಸ್ಸುಗಳು ಮೊದಲು ಬದಲಾವಣೆ ಆಗ್ಬೇಕು. ಎಲ್ಲಿವರೆಗೂ ಸಮಾಜದಲ್ಲಿ ನಾವು ಬದಲಾಗುದಿಲ್ಲ, ಎಂಥ ಕಾನೂನು, ಎಂಥ ಪೊಲೀಸು, ಎಂಥ ಸರ್ಕಾರ ಬಂದ್ರೂ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಒಂಥರ ಯುದ್ಧ ಸಾರುವಂತ ಸಮಯ ಇವತ್ತು. ಯುದ್ಧ ಯಾರ ಮೇಲೆ ಮಾಡ್ಬೇಕು? ಯುದ್ಧ ಈ ತರ ವ್ಯವಸ್ಥೆಯ ವಿರುದ್ಧ ಮಾಡ್ಬೇಕು. ಅದಕ್ಕೆ ಮೊದಲಿಗೆ ಯಾರು? ಸಮಾಜನೇ. ನಾವು ನಿಂತ್ರೆ ನಮ್ ಜೊತೆ ಕಾನೂನು ನಿಲ್ಲುತ್ತೆ, ನಮ್ ಜೊತೆ ಪೊಲೀಸು ನಿಲ್ಲುತ್ತೆ, ನಮ್ ಜೊತೆ ಸರ್ಕಾರನೂ ನಿಲ್ಲುತ್ತೆ.
ಹ್ಮ್.
ನಾವೇ ನಿಂತಿಲ್ಲ, ನಾವೇ ಕಳ್ಳರು ಅಂದ್ರೆ ನಮ್ ಜೊತೆ ಯಾರು ನಿಲ್ಲಿಸ್ಬೇಕು ಹೇಳಿ?
ಕರೆಕ್ಟ್.
ಹುಟ್ಟದೇ ಇರೋ ಮಗುವನ್ನ ಹೊಟ್ಟೆಲ್ಲೇ ಕೊಂದಾಕ್ಬಿಡ್ತೀರಾ.
ಹ್ಮ್.
ಅದು ಅಮ್ಮ ಅಂತ ಹೇಳೋದೇ ಇಲ್ಲ, ಅಷ್ಟರಲ್ಲೇ ಆ ಮಗುವನ್ನ ಸಾಯಿಸ್ಬಿಟ್ಟಿರ್ತೀರ. ನಾನು ಇನ್ನೂ ಒಂದ್ ಕಡೆ ಹೋಗಿದ್ದೆ, ಅದು ಸರ್ಕಾರಿ ಶಾಲೆ. 3ನೇ ವರ್ಷದ ನೀವು ಒಂದು ಅದು ವಿಡಿಯೋನು ಬಂದಿದೆ. 3 ವರ್ಷ 6ನೇ ಕ್ಲಾಸು, ಸಾರಿ 3ನೇ ತರಗತಿ ಮಗು, ಆ ಹೆಣ್ಣು ಮಗಳು.
ಹ್ಮ್.
ನಾನು ಹೋಗ್ಬಿಟ್ಟು ಹೇಳ್ತೀನಿ, ನೀವೆಲ್ಲ ಚೆನ್ನಾಗಿ ಓದ್ಬೇಕು. ಓದ್ತೀವಿ ಮಿಸ್. ನಿಮ್ಗೆ ಗೊತ್ತಾ ನಾನು ಡಾಕ್ಟ್ರು? ಹೌದಾ ಮಿಸ್? ನಿಮ್ಗೆ ಗೊತ್ತಾ ನನ್ನ ಸಂಬಳ ಎಷ್ಟು? 1 ಲಕ್ಷ. ಓ ನೀವೆಲ್ಲ ಸಂಬಳ, ನೀವೆಲ್ಲ ನನ್ನಂಗ ಆಗ್ತೀರಾ, ಆಗ್ತೀನಿ ಅಂತಾರೆ. ಸೊ ನೀವು ಸಂಬಳ ಎಲ್ಲ ತಗೊಂಡ್ ನಂತರ ಏನ್ ಮಾಡ್ತೀರಾ ಅಂತ ಕೇಳಿದಾಗ ಯಾರು ಮಾತಾಡಲ್ಲ. ಒಂದು ಪುಟ್ಟ ಹುಡುಗಿ, 3ನೇ ಕ್ಲಾಸ್ ಓದ್ತಾ ಇದ್ದಿದ್ ಮಗು, ಹೆಣ್ಣು ಮಗಳು ಎದ್ದುಬಿಟ್ಟು, ಮಿಸ್ ನಮ್ಮಪ್ಪ ನಮಗೋಸ್ಕರ ಬಾಕಿ ಮಾಡಿರ್ತಾರಲ್ಲ, ಅದು ನಾನು ದೊಡ್ಡವಳಾದ್ಮೇಲೆ ನಾನು ದುಡಿದ್ಮೇಲೆ ಅದನ್ನ ತೀರಿಸ್ತೀನಿ ಮಿಸ್ ಅಂತ ಹೇಳ್ತಾಳೆ. ಅವಳನ್ನ ಬಾಚಿ ತಪ್ಕೋತೀನಿ ನಾನು. ಇದಕ್ಕಿಂತ ಬೇಕಾ ನಿಮ್ಗೆ? ಇವತ್ತು ನಾನು ಒಂದು ಮಗಳಪ್ಪ, ನಾವು 7 ಜನ ಮಕ್ಕಳು, ನಾವಿಬ್ರು ಹೆಣ್ಮಕ್ಳು, 5 ಜನ ಗಂಡ್ಮಕ್ಳು. ಇವತ್ತು ನನ್ನ ತಂದೆ ಇಲ್ಲ, ನನ್ನ ತಂದೆ 20 ವರ್ಷ ಆಯಿತು ತೀರೋಗಿ, ಬಟ್ ನನ್ನ ತಂದೆ ನಾನು ಓದಿಸಿದ್ರು. ಇವತ್ತು ಮಗಳು ಪ್ರತಿದಿನ ತಂದೆ ಹೆಸರು ಹೇಳ್ತೀನಿ, ತಂದೆ ಹಾಗಿದ್ರೆ ನನ್ನಂಥ ಮಗಳು ಬೇಡವಾ ನಿಮಗೆ? ಯಾರು ಗೊತ್ತ್ರಿ, ಆ ಮಗಳು ಈ ದೇಶದ ಪ್ರಧಾನಮಂತ್ರಿ ಆಗ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು, ಒಂದು DC ಆಗ್ಬೋದು, ನಿಮ್ಮೂರ್ನಲ್ಲಿ ಒಂದು ದೊಡ್ಡ ಉದ್ಯಮಿ ಆಗ್ಬೋದು, ಒಂದು ಒಳ್ಳೆ ಡಾಕ್ಟರ್ ಆಗ್ಬೋದು. ಅದು ಹುಟ್ಟಕ್ ಮುಂಚೆನೆ ನೀವು ಕೊಂದಾಕ್ಬಿಟ್ರೆ ಬೇಡ. ಮೊದಲು ನಾವು ಬದಲಾದ್ರೆ ಎಲ್ಲವೂ ಬದಲಾಗತ್ತೆ. ಹೆಣ್ಣು ಮಗಳನ್ನ ಉಳಿಸಿದ್ರೆ ಮಾತ್ರ ದೇಶ ಉಳಿಯಕ್ ಸಾಧ್ಯ.